Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು 2 ಡೇಸ್ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿ ಒಂದು ಬ್ಲೌಸ್ನ ಕೂಡ ಸ್ಟಿಚ್ ಮಾಡೋದಿತ್ತು ಅಂತ ಹೇಳ್ಬಿಟ್ಟು ಇನ್ನು ಸ್ಟಿಚ್ ಮಾಡ್ಕೊಂಡು ಕೂತ್ಕೊಂಡೆ. ತುಂಬ ಟೈಮ್ ಆಗೋಯ್ತು, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಅದು ಯಾವ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಬ್ಲೌಸ್ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಮಕ್ಕಳನ್ನ ಟ್ಯೂಷನಿಗೆ ಕೂಡ ಬಿಟ್ಟು ಬಂದೆ. ಬಂದುಬಿಟ್ಟು ಅಲ್ಲಿಂದ ಬಂದು ಹುಕ್ಸ್ ಎಲ್ಲ ಹಾಕಿ ಬ್ಲೌಸಿಗೆ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಸ್ಯಾರಿ ಪೀಕೋ ಫಾಲ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಂಡು ಬಂದು ಇವಾಗ ಕಟಿಂಗ್ ಮಾಡಿಸ್ಲಿಕ್ಕೆ ಅಂತ ಕರ್ಕೊಂಡು ಹೋಗಿದ್ದೀನಿ. ಇನ್ನು ಚಿಕ್ಕೋನಂತೂ ನಾನು ಅಣ್ಣನ ಥರನೇ ಮಾಡಿಸ್ಕೊತೀನಿ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡಿಕೊಂಡು ಫುಲ್ಲು ಕೂತಿದ್ದ. ಇನ್ನು ನಾವು ನಾಳೆ ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ಕಟಿಂಗ್ ಮಾಡಿಸ್ಲಿಕ್ಕೆ ಅಂತ ಬಂದಿದ್ದೀವಿ. ಇನ್ನು ನನ್ನ ಮಗ ಲೈನ್ ಹಾಕ್ಸು, ನನಗೆ ಸ್ಪೈಕ್ ಮಾಡಿಸು, ಅದು ಇದು ಅಂತ ತುಂಬ ಟಾರ್ಚರ್ ಕೊಡ್ತಾಯಿದ್ದ. ಅಂತೂ ಇಂತೂ ಕಟಿಂಗ್ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ. ಮನೆಗೆ ಕಟಿಂಗ್ ಮಾಡಿಸ್ಕೊಂಡು ಕರ್ಕೊಂಬಂದು ಇನ್ನು ಮಕ್ಳಿಗೆಲ್ಲ ಫ್ರೆಶ್ ಅಪ್ ಮಾಡಿ ಮಲಗಿಸ್ದೆ. ಇನ್ನು ನೆಕ್ಸ್ಟ್ ಡೇ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ನನಗೆ ಸ್ವಲ್ಪ ಹುಷಾರಿಲ್ಲ, ಇನ್ನು ಎದ್ದೇ ಇರಲಿಲ್ಲ ನಾನಂತೂ. ಇನ್ನು ನಮ್ಮ ಓನರ್ ಆಂಟಿಯವರು ಬಿಸಿಬೇಳೆಬಾತ್ ಮಾಡಿದೆ ಅಂತ ಬಿಸಿಬೇಳೆಬಾತ್ ಮಾಡಿಕೊಂಡು ಇನ್ನು ಕಾಫಿ ತೊಗೊಂಡು ಬಿಸಿನೀರು ಕಾಯಿಸ್ಕೊಂಬಂದರು. ಇನ್ನು ಟಿಫನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲ್ಕೊಂಡೆದ್ದು ಇನ್ನು ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ಇವಾಗ ಊರಿಗೆ ಹೊರಟಿದ್ದೀವಿ. ಆಲ್ಮೋಸ್ಟ್ 4:30ಗೆ ನಾವು ಮನೆ ಬಿಟ್ಟಾಗ, ಸಾರಿ 4 ಗಂಟೆ ಮನೆ ಬಿಟ್ಟಾಗ ನಾವು ನೋಡಿ ಇವಾಗ ಹುಲಿದುರ್ಗದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗೋಷ್ಟೊತ್ತಿಗೆ ನಮಗೆ ಫುಲ್ಲು ಕತ್ಲಾಗ್ಬಿಟ್ಟಿತ್ತು. ಇನ್ನು ನೈಟ್ ನಾವು ಮನೆಗೆ ಹೋಗಿ ರೀಚ್ ಆಗೋದು 7 ಗಂಟೆ ಆಗೋಯಿತು. ತುಂಬ ಹುಷಾರಿಲ್ದಂಗೆ ಆಗೋಯ್ತು, ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇನ್ನು ನೆಕ್ಸ್ಟ್ ಡೇ ಬಂದುಬಿಟ್ಟು ಇನ್ನು ಮನೆಯಲ್ಲೇ ಎಲ್ಲರೂ ಮಡ್ಲಕ್ಕಿ ಕಟ್ತಾರೆ. ಯಾರು ತಿರುಪತಿಗೆ ಹೋಗ್ತಾರೋ ಅವರಿಗೆ ಮಡ್ಲಕ್ಕಿ ಕಟ್ತಾರೆ. ಇವಾಗ ನಮ್ಮ ಮನೇಲಿ ಮಡ್ಲಕ್ಕಿ ಕಟ್ತಾ ಇರೋದು. ಇನ್ನು ಅಲ್ಲಿಂದ ಕಳಸ ಎಲ್ಲ ಕದ್ರಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಇನ್ನು ಮನೆಗೆ ಬಂದಮೇಲೆ ಮತ್ತೆ ಎಲ್ಲ ಬುತ್ತಿ ಎಲ್ಲ ಕಟ್ಕೊಂಡು ಏನು ಅಡುಗೆ ಮಾಡಿದ್ವಿ ಅದನ್ನೆಲ್ಲ ಕಟ್ಕೊಂಡು ಇವಾಗ ವರದರಾಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಫಸ್ಟು ಪೂಜೆನ ಮುಗಿಸ್ಕೊಂಡು ನೆಕ್ಸ್ಟು ಬೇರೆ ದೇವಸ್ಥಾನಕ್ಕೆ ಗಿಡದ ಜಾತ್ರೆ ಎಲ್ಲಿ ನಡೆಯುತ್ತೋ ಅಲ್ಲಿ ಹೋಗೋದು. ಪ್ರತಿ ವರ್ಷವೂ ಅಷ್ಟೇ ಫಸ್ಟ್ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಮಕ್ಕಳಿಗೆಲ್ಲ ಯಂತ್ರ ಕಟ್ಟಿಸ್ಕೊಂಡು ಆಮೇಲೆ ಹೋಗೋದು.
ಇನ್ನು ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಬಂದಿದ್ದೀವಿ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಇನ್ನು ಕೆರೆ ಹತ್ರ ಬಂದು ಇಲ್ಲಿ ಫಸ್ಟು ಪೂಜೆನ ಮಾಡಿಸ್ಕೊಂಡು ಪ್ರತಿ ವರ್ಷವೂ ಗಿಡದ ಜಾತ್ರೆ ಒಳಗಡೆ ಬಂದು ಪೂಜೆನ ಮುಗಿಸ್ಕೊಂಡು ಹೋಗೋದು. ನೋಡಿ, ತುಂಬ ಜನ ಸೇರಿದ್ರು ಈ ವರ್ಷ ಅಂತೂ, ತುಂಬ ರಶ್ ಕೂಡ ಇತ್ತು. ಇನ್ನು ಆಟ ಸಾಮಾನು ಮಕ್ಕಳಿಗೆ, ಇನ್ನು ಪೂಜೆ ಮಾಡಿಸೋರಂತೂ ಫುಲ್ಲು ಜನ ಫುಲ್ ತುಂಬೋಗ್ಬಿಟ್ಟಿತ್ತು. ಜನನೂ ಕೂಡ ಹಾಗೆ ಬಂದಿದ್ರು. ಇನ್ನು ಇಲ್ಲಿ ಎರಡು ದೇವಸ್ಥಾನ ಡಿವೈಡ್ ಆಗಿರೋದ್ರಿಂದ ಅಲ್ಲಿ ತುಂಬ ಜನ ಹೋಗ್ತಾರೆ. ನಾವು ಪೂಜೆ ಮಾಡಿಸ್ಕೊಂಡು ಇನ್ನು ನಾವು ಎಲ್ಲಿ ಪೂಜೆ ಮಾಡ್ತೀವಿ ಇನ್ನು ಅಲ್ಲಿಗೆ ಬಂದಿದ್ವಿ. ಇಲ್ಲಿ ನಾವು ಏನೇ ಅಡುಗೆ ಮಾಡಿದ್ವಿ ಅದನ್ನೆಲ್ಲ ತೊಗೊಂಡು ಬಂದು ಇಲ್ಲಿ ಇಟ್ಕೊಂಡು, ಇಲ್ಲೊಂದು ಸತಿ ಬುತ್ತಿ ಕಟ್ಕೊಂಬಂದಿದ್ವಲ್ಲ ಅದನ್ನೆಲ್ಲ ಇಲ್ಲಿಟ್ಟು ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ಆದಷ್ಟು ನಾನು ರಾಗೆ ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಇನ್ನು ಮುಂದಕ್ಕೆ. ಇನ್ನು ಪೂಜೆ ಎಲ್ಲ ಮಾಡಿಬಿಟ್ಟು ಎಲ್ಲ ಆದಮೇಲೆ ಇವಾಗ ಎಲ್ಲರಿಗೂ ಸಹ ಊಟನ ಬಡಿಸ್ತಾ ಇದ್ದಾರೆ. ಇನ್ನು ಎಲ್ಲರ ಮನೇಲೂ ಬುತ್ತಿ ತಂದಿದ್ರಲ್ಲ ಅದನ್ನೆಲ್ಲ ಒಂದಕ್ಕೆ ಬಗ್ಗಿಸ್ಕೊಂಡು, ಇನ್ನು ಯಾವುದೇ ಅಡುಗೆಗಳಿದೆಯಾ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಬಗ್ಗಿಸ್ಕೊಂಡು ಎಲ್ಲ ಪೂಜೆ ಆದಮೇಲೆ ಅದನ್ನು ಕೂಡ ಊಟ ಬಡಿಸ್ತಾರೆ. ಇನ್ನು ಊಟನ ಮಾಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡಿದ್ವಿ, ಮಕ್ಕಳನ್ನ ಆಟ ಆಡಿಸ್ಕೊಂಡು ಇನ್ನೂ ಎಲ್ಲ ಊಟ ಮಾಡೋರಿದ್ರು. ಹಳ್ಳಿ ವಾತಾವರಣ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆಗಿನ ಕಾಲದಲ್ಲಿ ಗಿಡದ ಜಾತ್ರೆಗಳಿಗೆಲ್ಲ ಹೇಗೆ ಬರ್ತಾಯಿದ್ರು ಅಂದರೆ ಟೆಂಪೋಗಳು ಮಾಡಿಕೊಂಡು, ಗಾಡಿಗಳು ಮಾಡಿಕೊಂಡು, ಟ್ಯಾಕ್ಟ್ರಿಗಳು ಮಾಡ್ಕೊಂಡು ಬರ್ತಾಯಿದ್ರು. ಇನ್ನು ನಾವು ಹೋಗಿದ್ದ ಕಡೆ ಅಂತೂ ಪ್ಯಾಸೇಜ್ ತುಂಬಾ ಇತ್ತು.
ಹಿಮವನ್ ಬನ್ರಿ ಈ ಕಡೆ. ಕೀರ್ತನ್ ಬಾ, ಬಾಲಾಜಿ ಬಾ.
ನಾವೇ ಕೂಡ ಇಲ್ಲೇ ವೆಹಿಕಲ್ ಹಾಕಿದ್ವಿ. ಇನ್ನು ನನ್ನ ಹಸ್ಬೆಂಡ್ ಕೂಡ ಬಂದರು, ನಡೀರಿ ಟೈಮ್ ಆಯಿತು ಅಂತಂದರು.
ಅಲ್ಲಿ ಅಪ್ಪ ಇದೆ, ಹೋಗ್ರಿ ಇಲ್ಲ ಅಂದ್ರೆ.
ಅಲ್ಲೇ 6 ಗಂಟೆ ಆಗಿಬಿಟ್ಟಿತ್ತು. ಪ್ರತಿ ವರ್ಷ ನಾವು ಇನ್ನೊಂದು ದೇವಸ್ಥಾನ ಕೂಡ ಹೋಗ್ತಾಯಿದ್ವಿ, ಅಲ್ಲಿ ತುಂಬ ರಶ್ ಇತ್ತು, ಹೋಗೋಕ್ಕೆ ಆಗಲಿಲ್ಲ ನಮಗೆ ಈ ಸತಿ ಅಂತ ಹೇಳ್ಬಿಟ್ಟು ಇಲ್ಲೇ ಮುಗಿಸ್ಕೊಂಡು ಬಂದ್ವಿ.
ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಬಂದು ಇಲ್ಲಿ ಕೂತಿದ್ದೀವಿ. ಇಲ್ಲಿಂದ ಇನ್ನು ಮನೆಗೆ ಓಡಬೇಕು. ಊಟ ಎಲ್ಲ ಆಯಿತು, ಊಟ ಮುಗಿಸ್ಕೊಂಡು ಕೂತಿದ್ದೀವಿ. ನಮ್ಮ ಮಕ್ಕಳೆಲ್ಲ ಇಲ್ಲೇ ಆಟ ಆಡ್ತಾ ಇದ್ದಾರೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಮಕ್ಕಳೆಲ್ಲ ಇನ್ನು ಇಲ್ಲೇ ಆಟ ಆಡ್ತಾ ಇದ್ದಾರೆ. ತೆಂಗಿನಕಾಯಿ ಮರದ ಹತ್ರ ತೆಂಗಿನಕಾಯಿ ಎಲ್ಲ ಕೀಳಲಿಕ್ಕೆ ಸಾಹಸ ಮಾಡ್ತಾ ಇದ್ದಾರೆ.
ಕೀರ್ತನ್ ಬೇಡ ಬನ್ನಿ ಚಿನ್ನಿ.
ಇನ್ನು ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ತುಂಬ ಟೈಮ್ ಆಗಿತ್ತು. ಇನ್ನು ನನ್ನ ಮೈದವ್ರು ಜಾತ್ರೆ ನೋಡ್ಲಿಕ್ಕೆ ಹೋಗಿದ್ರಲ್ಲ, ಅವ್ರಿಗೆ ಮಕ್ಳಿಗೆ ಆಟ ಸಾಮಾನು ತೊಗೊಬನ್ನಿ ಇಬ್ರಿಗೂ ಒಂದೊಂದು ಅಂತ ಹೇಳ್ಬಿಟ್ಟು ಬಂದ್ಬಿಟ್ವಿ ನಾವು. ಆ ಮನೆಗೆ ಬಂದಮೇಲೆ ಯಾವುದೇ ರೀತಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಇನ್ನು ಬೆಳಗ್ಗೆ ಮಾಡಿದ ಅಡುಗೆ ಇತ್ತಂತ ನಾನ್ ವೆಜ್ ಅದನ್ನೆಲ್ಲ ಊಟ ಮಾಡಿ ಮಲಗಿದ್ದಾಯಿತು. ಇನ್ನು ಮತ್ತೆ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹಿಂಗೆ ಹೇಳ್ಕೊ.
ಸ್ಯಾಟರ್ಡೆ ಇವತ್ತಿನ ದಿನದ ವಿಡಿಯೋ ಇದು. ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇನ್ನೂ ಬೆಳಕೇನಾಗಿಲ್ಲಲ್ಲ, 4:50 ಆಯಿತು.
ಬೆಳಗ್ಗೆನೇ ಎದ್ದು 4:30 ಆಗಿದೆ ಆಲ್ಮೋಸ್ಟ್. ಇವಾಗ ಎಲ್ಲ ಪ್ಯಾಕಪ್ ಮಾಡಿ ಎಲ್ಲ ಗಾಡಿಗೆಲ್ಲ ಇಟ್ಟು ಜೋಡಿಸ್ಕೊತಾ ಇದ್ದೀವಿ.
ಕತ್ಲು ಕತ್ಲು ಉಳ್ಕೊತ ಇದೆ ಕಣ್ರಿ.
ಒಂದು ನರಪ್ರಾಣಿ ಕೂಡ ಎದ್ದಿರಲಿಲ್ಲ. ಇವಾಗ ಆಲ್ಮೋಸ್ಟ್ ಎಷ್ಟು ಕತ್ಲಿದೆ ಅಂತ ನೋಡಿ. ಇವಾಗ ಎದ್ದು ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀವಿ ಓಡೋದಕ್ಕೆ ಅಂತ ಹೇಳ್ಬಿಟ್ಟು.
ಎಲ್ಲ ಒರೆಸ್ತಾ ಆಟೋನ, ಆಟೋ ಎಲ್ಲ ಒರೆಸ್ತಾ ಕಟ್ಬಿಡಲ್ಲ ಎಲ್ಲಾದರೂ ಒಂದು ಎರಡು ಕಡೆ. ಹಾಂ ಏನು? ಹಾಂ ಕಟ್ಬಿಡು ಹಂಗೆ, ಅದನ್ನೇ ಕಟ್ಟು.
ಇನ್ನು ಇವಾಗ 4:45 ಆಗಿದೆ ಅಷ್ಟೇ ಟೈಮು. ಮಕ್ಕಳು ಕೂಡ ಎದ್ದಿಲ್ಲ, ನಾವು ಮಾತ್ರ ಎದ್ದು ರೆಡಿಯಾಗಿದ್ದೀವಿ. ಇನ್ನು ಮಕ್ಕಳನ್ನ ಹೋಗ್ಬೇಕಾದ್ರೆ ಹಾಗೆ ಸ್ವೆಟ್ರ್ ಹಾಕ್ಕೊಂಡು ಕೂರಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಇವಾಗ ಆಲ್ಮೋಸ್ಟ್ ಹೊರಟಿದ್ದೀವಿ. ಇವಾಗ 5 ಗಂಟೆ ಹತ್ತತ್ರ ಆಯಿತು. 5 ಗಂಟೆ ಆಲ್ರೆಡಿ ಇವಾಗ ಹ್ಯಾಂಡ್ ಪೋಸ್ಟ್ ಹತ್ರ ಬಂದಿದ್ದೀವಿ.
ರೀ ಟೋಪಿ ಸಿಕ್ತಾ ನಿಂದು?
ಇವಾಗ ನೋಡಿ ಯಾವ ರೀತಿ ಕವರ್ ಮಾಡ್ಕೊಂಡಿದ್ದೀವಿ ಆಟೋದಲ್ಲಿ ಅಂತ ಹೇಳ್ಬಿಟ್ಟು. ಇನ್ನು ಬೆಡ್ಶೀಟ್ ಗಿಶೀಟ್ ಎಲ್ಲ ಫುಲ್ ಎಲ್ಲ ಕವರ್ ಮಾಡ್ಕೊಂಡಿದ್ದೀವಿ. ಆದ್ರೂ ಬೆಳಕೆಲ್ಲ ಒಂದು ಸ್ವಲ್ಪನೂ ಇರಲಿಲ್ವಲ್ಲ, ಫುಲ್ಲು ಕಾಡು ಕಾಡು ಥರ ಇತ್ತು ರೋಡಂತೂ. ಹಾಗೆ ಬೇಗನೆ ಬಂದ್ವಿ. ಯಾಕಂದರೆ ಮಕ್ಳಿಗೆ 8:30 ಒಳಗಡೆ ಬಂದರೆ ಮನೇಲಿ ಟಿಫನ್ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಕ್ಕೂ ಸರಿ ಹೋಗುತ್ತೆ. ಇನ್ನು ಮನೆಗೆ ಬಂದಮೇಲೆ ರೆಸ್ಟ್ ಮಾಡಿಸ್ಬೋದು ಮಕ್ಕಳನ್ನ ಅಂತ ಹೇಳ್ಬಿಟ್ಟು ಬಂದಿದ್ದಾಯಿತು. ಇವಾಗ ಆಲ್ಮೋಸ್ಟ್ ಇವಾಗ 6:30 ಆಗಿದೆ. ಇವಾಗ ಬಂದು ನಾವು ಮಾಗಡಿ ಹತ್ತತ್ರ ತಲುಪಿದ್ದೀವಿ. ಇನ್ನೂ ತುಂಬ ಏನು ಬೆಳಕೇನಾಗಿಲ್ಲ, ಸ್ವಲ್ಪ ಸ್ವಲ್ಪ ಇವಾಗ ಆಗ್ತಾಯಿದೆ. ಮಕ್ಕಳಂತೂ ಚಳಿಗೆ ಫುಲ್ಲು ಬೆಚ್ಚಗೆ ಹೊಚ್ಕೊಂಬಿಟ್ಟಿದ್ದಾರೆ. ಇನ್ನು ದೊಡ್ಡವನಿಗೆ ಹಾಸಿಗೆ ತೊಗೊಂಡೋಗಿದ್ದೆ, ಹಿಂದೆಗಡೆ ಡಿಕ್ಕಿಗೆ ಹಾಸಿಗೆ ಹಾಕ್ಬಿಟ್ಟು ಮಲಗಿಸಿದ್ದೆ. ಇನ್ನು ಚಿಕ್ಕವನಿಗೆ ಚಾಪೆ ಹಾಕಿ ಅದಕ್ಕೆ ಒಂದು ಬೆಡ್ಶೀಟ್ ಹಾಕ್ಬಿಟ್ಟು ಮಲಗಿಸಿದ್ದೀನಿ.
ಇಷ್ಟು ಬೇಗ ಎದ್ದಿದ್ಯಾ ಯಾಕೆ? ಲಿಟ್ರಲಿ ಸಖತ್ತು ಚಳಿ ಇದೆ ಮಾತ್ರ. ವೆದರ್ ಅಂತೂ ಫುಲ್ಲು ಇದಾಗ್ಬಿಟ್ಟಿದೆ, ಥಂಡಿ. ಕೀರ್ತನ್, ಬೂಸ್ಟ್ ಬೇಕಾ ಹಾರ್ಲಿಕ್ಸ್ ಬೇಕಾ ಹೇಳು? ಹೇಳು. ನಾಷ್ಟ ಬೇಕಾ? ಹಾಂ, ಏನು ಬೇಕು? ಮನೆಗೆ ಹೋಗಿ ಮಾಡ್ಕೊಡ್ತೀನಪ್ಪ. ಇಷ್ಟು 6:30ಗೆ ತಿನ್ನಬಾರ್ದು. ಇನ್ನು ಇವಾಗ 6:45 ಆಗಿದೆ. ಇವಾಗ ಮಾಗಡಿಗೆ ಹತ್ತತ್ರ ಬಂದು ರೀಚ್ ಆಗಿದ್ದೀವಿ ಮಾಗಡಿ ಹತ್ರ. ಇವಾಗ ಸ್ವಲ್ಪ ಕಾಫಿ ಏನಾದರೂ ಕುಡಿದ್ಬಿಟ್ಟು, ಹಸ್ಬೆಂಡಿಗೆ ನಿದ್ದೆ ಬರ್ತಾ ಇದೆಯಂತೆ, ಕಾಫಿ ಕುಡಿದ್ಬಿಟ್ಟು ಹೊರಡೋಣ ಅಂತ ಹೇಳಿದ್ದಾರೆ. ಸ್ವಲ್ಪ ಕಾಫಿ ಕುಡ್ಕೊಂಡು ಹೊರಡೋದು.
ಇನ್ನು ನಮ್ಮ ಪಾಪು ಮಲ್ಕೊಂಬಿಟ್ಟೈತೆ. ಏನು ಕೀರ್ತನ್, ಹಾರ್ಲಿಕ್ಸಾ? ಹ್ಞೂ, ಬೂಸ್ಟಾ? ಮತ್ತು ಹಾರ್ಲಿಕ್ಸ್ ಅಂತಾನೆ.
ಇನ್ನು ಕಾಫಿ ಕುಡಿದ್ಬಿಟ್ಟು ಮತ್ತೆ ನಮ್ಮ ಜರ್ನಿನ ಕೂಡ ಸ್ಟಾರ್ಟ್ ಮಾಡಿದ್ವಿ. ಇವಾಗ ನೋಡಿ, ತುಂಬ ಬೆಳಕು ಇವಾಗ ಆಗ್ತಾಯಿದೆ. 7 ಗಂಟೆ ಆಗಿದೆ. ಇವಾಗ ಸ್ವಲ್ಪ ಬೆಳಕು ಬರ್ತಾ ಇದೆ, ಬೆಳಗ್ಗೆ ಆಗ್ತಾಯಿದೆ. ಇನ್ನು ಬೇಗ ಹೊರಟ್ಬಿಡ್ಬೋದು. ಇನ್ನು ಬರಬೇಕಾದ್ರೆ ಹಿಮ ಜಾಸ್ತಿ ಬೀಳ್ತಾಯಿತ್ತಲ್ಲ, ಸ್ವಲ್ಪ ಕಾಣಿಸ್ತಾನೂ ಇರಲಿಲ್ಲ ಓಡಿಸೋದಕ್ಕೆ ಅಂತ ಹೇಳ್ತಾಯಿದ್ರು ಹಸ್ಬೆಂಡು. ಇನ್ನು ಇವಾಗ ಸ್ವಲ್ಪ ಚಳಿ ಕೂಡ ಕಡಿಮೆ ಆಗ್ತಾಯಿದೆ. ಇನ್ನು ಬೇಗ ಹೋಗ್ಬೋದು ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಆಲ್ಮೋಸ್ಟ್ ಇವಾಗ 7:10 ಆಗಿದೆ. ಇವಾಗ ನಾವು ಬೆಂಗಳೂರಿಗೆ ಒಂದು 8:15 ಒಳಗಡೆ ರೀಚ್ ಆಗ್ತೀವಿ ಅಂದ್ಕೊಂಡಿದ್ದೀವಿ. 8:15 ಒಳಗಡೆ ರೀಚ್ ಆಗಬೇಕಂತ. ನೋಡೋಣ ಎಷ್ಟು ಗಂಟೆ, 8 ಗಂಟೆ ಅಂದ್ಕೊಂಡಿದ್ವಿ. ಒಂದು ಕಾಲು ಗಂಟೆ ಹಿಂದೆ ಮುಂದೆ ಸಹ ಆಗ್ಬೋದು. ಇನ್ನು ಬೇಗ ಬೆಳಕು ಕೂಡ ಆಯಿತು. ಇನ್ನು ಮನೆಗೆ ಬಂದು ತಲುಪೋಷ್ಟೊತ್ತಿಗೆ 8:20 ಆಯಿತು. ಮನೆಗೆ ಬಂದಮೇಲೆ ಮಕ್ಕಳನ್ನೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಮಾಡಿ ರೆಡಿ ಮಾಡಿ, ಹಸ್ಬೆಂಡ್ ಕೂಡ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿಕೊಟ್ರು. ಇನ್ನು ಬೇಗ ಟಿಫನ್ಗೆ ಬಿಸಿಬೇಳೆಭಾತ್ ಮಾಡಿಕೊಂಡೆ. ಇನ್ನು ಮಕ್ಳಿಗೆಲ್ಲ ಟಿಫನ್ ಎಲ್ಲ ಮಾಡಿಸಿ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಬಂದು ಇನ್ನು ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಟಿಫನ್ ಮಾಡ್ತಾಯಿದ್ದೀವಿ. ಬಿಸಿಬೇಳೆಭಾತ್ ಅಂತೂ ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸರ್ ಹಾಕ್ಕೊಂಡು ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ತುಂಬ ಇಷ್ಟ ನನಗೆ ಬಿಸಿಬೇಳೆಭಾತ್ ಅಂದರೆ. ಇನ್ನು ಬಿಸಿಬೇಳೆಭಾತೆಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಾನು ಮತ್ತೆ ಮಧ್ಯಾಹ್ನ ಮೇಲೆ ಮಕ್ಕಳು ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಬಂದು ಟ್ಯೂಷನಿಗೆ ಬಿಟ್ಟು ಬಂದೆ. ಟ್ಯೂಷನಿಂದ ಬಂದಮೇಲೆ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಬಟ್ಟೆ ಎಲ್ಲ ಮಿಷಿನಿಗೆ ಹಾಕಿದ್ದೆ ಒಂದು 2 ಟ್ರಿಪ್ಪು.
ನೋಡಿ ಫ್ರೆಂಡ್ಸ್, ನೋಡಿ
ಇದನ್ನೆಲ್ಲ ಇವಾಗ ಒಣಗಾಕ್ಬಿಟ್ಟು ಬರಬೇಕಂತ ಹೇಳಿ ರೆಡಿ ಮಾಡಿಟ್ಟಿದ್ದೀನಿ. ಅಷ್ಟರೊಳಗಡೆ ನೆನ್ನೆ ಅವರು ಚಿಕ್ಕಪ್ಪ ಎಲ್ಲ ಆಟ ಸಾಮಾನೆಲ್ಲ ತೊಗೊಬಂದು ಕೊಟ್ಟಿದ್ದರು.
ನೋಡಿ
ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಇವಾಗ ಆಟ ಆಡ್ತಾಯಿದ್ದಾರೆ.
ನೋಡಿ, ದಪ್ಪದು ದಪ್ಪದಲ್ಲಿ ಕೂತೈತೆ ನೋಡಿ. ಇನ್ನೊಂದು ಆಯ್ತಿಲ್ಲ. ಡಮನ್ಸಿ ನೋಡಿ, ಡಮನ್ಸಿ ಡಮನ್ಸಿ ಅಲ್ಲಿ.
ಬಾಟ್ಲು ತೋರಿಸು.
ಇನ್ನು ಬಟ್ಟೆ ಎಲ್ಲ ಒಗ್ದಿಟ್ಟಿದ್ನಲ್ಲ, ಅದನ್ನು ಸಹ ತೊಗೊಂಡೋಗಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದೆ. ಒಣಗಾಕ್ಬಿಟ್ಟು ಬಂದು ಮಕ್ಳಿಗೆಲ್ಲ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ಇನ್ನು ನೈಟು ಊಟಕ್ಕೆ ಅಂತ ಅಂದ್ಬಿಟ್ಟು ಅನ್ನ ರಸ ಮಾಡಿ ಮಕ್ಳಿಗೆಲ್ಲ ಹಾಕ್ಕೊಟ್ಟೆ. ಇನ್ನು ಊಟನೂ ಕೂಡ ಮುಗಿಸ್ಕೊಂಡ್ವಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.